Hi, hello viewers, welcome back to the channel. ನಿಮ್ಮೆಲ್ಲರಿಗೂ ನಮಸ್ಕಾರಗಳು. ಇವತ್ತು ಭಾನುವಾರ, ಸರಿಯಾಗಿ 11 ಗಂಟೆಯಾಗಿದೆ. ಎಳೆ ಬಿಸಿಲಿದೆ, ಸ್ವಲ್ಪ ಮೋಡ ಇದೆ, ಸ್ವಲ್ಪ ತಂಪ ಗಾಳಿ ಇದೆ. ನಮ್ಮ ಇಶಾನಿನ ನಾನಿಲ್ಲಿ ಟೆರೆಸ್ ಮೇಲೆ ಕರ್ಕೊಂಡು ಬಂದಿದ್ದೀನಿ. ಅವಳಿಗೆ ಬೆಳಗ್ಗೆ ಬ್ರೇಕ್ಫಾಸ್ಟ್ ಎಲ್ಲ ಆಯಿತು, ಮತ್ತು ಒಂದು ಸಾರಿ ಪಾಟಿ ಸೂಸು ಎಲ್ಲನೂ ಟೆರೆಸ್ ಮೇಲೆ ಆವಾಗಲೇ ಕರ್ಕೊಂಡು ಬಂದಿದ್ದೆ. ಇವಾಗ ಮತ್ತೆ ಅವಳಿಗೆ ಟಿಕ್ಸ್ ಪೌಡ್ರ್ ಹಾಕಬೇಕು. ಅದಕ್ಕೆ ಇಲ್ಲೇ ಕೂತ್ಕೊಂಡು ಬೆಳಕಲ್ಲಿ ಏನಾದರೂ ಟಿಕ್ಸ್ ಇದೆಯಾ, ಫ್ಲೀಸ್ ಇದೆಯಾ ಅದನ್ನೆಲ್ಲ ನೋಡಿಕೊಂಡು ನೀಟಾಗಿ ಅವಳಿಗೆ ಟಿಕ್ಸ್ ಪೌಡ್ರ್ ಹಾಕಿ ನೀಟಾಗಿ ಮಸಾಜ್ ಮಾಡಿದ್ರೆ ಅವಳು ಹೆಲ್ದಿ ಗ್ರೋತ್ ಇರ್ತಾಳೆ, ಚೆನ್ನಾಗಿರ್ತಾಳೆ. ಮತ್ತು ಎಳೆ ಬಿಸಿಲಲ್ಲಿ 10-10 ನಿಮಿಷ ನಾವು ಅದಕ್ಕೆ ವಾಕ್ ಮಾಡಿಸೋದ್ರಿಂದ ಬೋನ್ಸು ಚೆನ್ನಾಗಿ ಗಟ್ಟಿಯಾಗಿರುತ್ತೆ, ಹೆಲ್ದಿಯಾಗಿರ್ತಾಳೆ ಅಂತ ಹೇಳ್ತೀನಿ. ಮನೆಯಲ್ಲೇ ಇದನ್ನು ಮಾಡಬಾರ್ದು. ಇವಳು ಇನ್ನೂ 50 ಡೇಸ್ ಮಗು ಇರೋದ್ರಿಂದ ಇವಳಿಗೆ ಸ್ನಾನ ಮಾಡಿಸೋ ಹಾಗಿಲ್ಲ. ಇನ್ನೂ 3.5 ಮಂತ್ ಆಗೋವರೆಗೂ ಇವಳಿಗೆ ಸ್ನಾನ ಇರೋಂಗಿಲ್ಲ. ಹಾಗೆಯೇ ಸ್ಮೆಲ್ ಬರ್ತಾಳಲ್ವ, ಅದಕ್ಕೆ ಇದೆಲ್ಲ ನಾವು ತುಂಬ ಕೇರ್ ತೊಗೊಳ್ಬೇಕು. ಮತ್ತು ಫ್ಲೀಸು ಟಿಕ್ಸು ಆದರೆ ಇವಳು ಅವಾಗವಾಗ ಅವಳಿಗೆ ನವೆ ಆಗಿ ಇಚ್ಚಿಂಗ್ ಆಗ್ತಾಯಿದ್ರೆ ಅವಳು ತಿನ್ನೋದು ಬಿಟ್ಬಿಡ್ತಾಳೆ, ನಿದ್ದೆ ಮಾಡೋದು ಬಿಡ್ತಾಳೆ, ವೀಕ್ ಆಗ್ತಾಳೆ. ಸೊ ಅದಕ್ಕಾಗಿಯೇ ಮೊದಲು ಫ್ಲೀಸ್ ಆ್ಯಂಡ್ ಟಿಕ್ಸು ಇರಬಾರ್ದು. ಇವಳಿಗೆ ಆಲ್ರೆಡಿ ಇಲ್ಲ ಯಾವುದೂ, ಆದರೂ ಬರಬಾರ್ದು. ಒಂದು ಎರಡು ಇದ್ರೂ ನಾವು ಆವಾಗಲೇ ತುಂಬ ಹುಷಾರಾಗಿ ನೋಡಿಕೊಂಡು ಇದೆಲ್ಲ ಮೆಡಿಸಿನ್ನು ಅವರು ಡಾಕ್ಟ್ರ್ ಹತ್ರ ಹೋಗಿ ತೋರಿಸೋದು, ಇದೆಲ್ಲನೂ ಕನ್ಸಲ್ಟೇಷನ್ ಎಲ್ಲ ಮಾಡಿಕೊಂಡು ಅವಳನ್ನ ಚೆನ್ನಾಗಿ ನೋಡ್ಕೊಳ್ಬೇಕು. ಆಮೇಲೆ ಇನ್ನೊಂದೇನೆಂದರೆ ನಾವು ಇದಕ್ಕೆ ತುಂಬ ಟೈಮ್ ಕೊಡಬೇಕು. ನಾನು ನಮ್ಮ ಮನೆಯವರು ಅಷ್ಟೇ ಇದಕ್ಕೆ ನಾವಿಬ್ಬರು ಇದನ್ನು ತರೋಕ್ಕಿಂತ ಮುಂಚೆಯೇ ಒಬ್ರಿಗೊಬ್ರು ಮಾತಾಡಿಕೊಂಡು ಡಿಸ್ಕಸ್ ಮಾಡಿ ಇದನ್ನು ಮಗು ಥರ ನೋಡ್ಕೊಳ್ಬೇಕು, ದೇವ್ರ ಥರ ನೋಡ್ಕೊಳ್ಬೇಕು, ಅದಕ್ಕಿಂತ ಹೆಚ್ಚಾಗಿ ನೋಡ್ಕೊಳ್ಬೇಕು. ಬೇಜಾರು ಮಾಡ್ಕೊಳ್ಬಾರ್ದು. ಅಯ್ಯಪ್ಪ ಏನಿದು ಪಾಟಿ ಮಾಡ್ತು, ಸುಸ್ಸು ಮಾಡ್ತು, ವಾಸನೆ ಬರುತ್ತೆ, ಈ ಥರ ಎಲ್ಲ ಮಾಡು ಅಂದರೆ ನಮಗೆ ತುಂಬ ಪಾಪ ಬರುತ್ತೆ. ಯಾಕೆಂದರೆ ಅದೇನು ನಮ್ಮ ಮನೆಗೆ ಬರ್ತೀನಿ ಅಂತ ಅದೇನು ನಮ್ಮನ್ನು ಹುಡ್ಕೊಂಡು ಅದು ಬಂದಿರಲ್ಲ, ಅದನ್ನು ನಾವು ತೊಗೊಂಡು ಬಂದಿರ್ತೀವಿ, ನಾವೇ ಹೋಗಿ ಅದಕ್ಕೆ ದುಡ್ಡು ಕೊಟ್ಟು ತೊಗೊಂಡು ಬಂದಿರ್ತೀವಿ. ನಾವೇನಾದರೂ ಒಂದು ದಿವಸನಾದರೂ ಆ ಥರ ಮನಸ್ಸಲ್ಲಿ ಅಂದ್ಕೊಂಡ್ರೆ ತುಂಬ ಪಾಪ ಸುತ್ಕೊಳ್ಳುತ್ತೆ. ಅದಕ್ಕೇ ನಾವೆಲ್ಲ ಮೊದಲೇ ನಾನು ನಮ್ಮ ಮನೆಯವರು ಡಿಸೈಡ್ ಮಾಡಿ ಮಾತಾಡಿಕೊಂಡು ನಾವು ಇದನ್ನು ತೊಗೊಂಬಂದಿದ್ದು. ನಮಗೆ ಫಸ್ಟ್ ಡೇ ನಿದ್ದೆ ಕೂಡ ಇರಲ್ಲ. ಇದನ್ನು ಕರ್ಕೊಂಬಂದಾಗ ಇದಕ್ಕೂ ಹೊಸ ಮನೆ ಇರುತ್ತೆ. ಕೆಲವೊಂದು ಸಾರಿ ಅದು ಹುಷಾರಿಲ್ದಾಗ ನಿದ್ದೆಗೆಟ್ಟು ನೋಡ್ಕೊಳ್ಬೇಕು, ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಬೇಕು. ಸೊ ಕೆಲವೊಂದು ಸಾರಿ ನನಗೆ ಅಡುಗೆ ಮಾಡೋಕ್ಕಾಗಿಲ್ಲ ಅಂದರೆ ನಮ್ಮ ಮನೆಯವರು ಕೂಲಾಗಿ ಅಡ್ಜಸ್ಟ್ ಮಾಡ್ಕೊಳ್ತಾರೆ. ಏನೋ ಒಂದು ಹೋಟ್ಲಲ್ಲಿ ನಾವು ತರಿಸ್ಕೊಂಡು ತಿಂತೀವಿ. ನಾವು ಹೊರಗಡೆ ತಿಂದರೂ ಪರವಾಗಿಲ್ಲ, ಬಟ್ ಇದಕ್ಕೆ ಮಾತ್ರ ಯಾವುದೇ ವಿಷಯದಲ್ಲೂ ನಾನು ನಮ್ಮ ಮನೆಯವರು ಕೇರ್ಲೆಸ್ ಮಾಡೋಂಗಿಲ್ಲ ಅಂತಲೇ ಹೇಳ್ತೀನಿ. ಯಾಕೆಂದರೆ ಇದು ಮಗು ನಮ್ಮನ್ನು ನಂಬಿದೆ, ಅದಕ್ಕೇ ಮಗುಗಿಂತ ಹೆಚ್ಚು ಅಂತ ನಾವು ಇದನ್ನು ಚೆನ್ನಾಗಿ ನೋಡ್ಕೊಳ್ತೀವಿ.
Hi, hello friends, welcome back to the channel. ಭಾನುವಾರ, ಇವಾಗ ಸಮಯ ಆಗಿರೋದು 10:45 ಆಗಿದೆ. ಇವತ್ತಿನ ಒಂದು ಬೆಳಗಿನ ದಿನಚರಿ. ನಮ್ಮ ಇಶಾನಿ, ಶಿವಾನಿ ಅಲ್ಲ, ಸಾರಿ, ಇಶಾನಿ ನಮ್ಮ ಮನೆಗೆ ಬಂದಾಗಿಂದ ಫ್ರೈಡೇ ಈವ್ನಿಂಗ್ ಬಂದಳು. ಸ್ಯಾಟರ್ಡೇ ಫ್ರೈಡೇ ನೈಟ್ ಹೇಗೆ ಮಲ್ಕೊಂಡ್ಳು, ಸ್ಯಾಟರ್ಡೇ ಮಾರ್ನಿಂಗು ಆಮೇಲೆ ಸಂಡೇ ಮಾರ್ನಿಂಗು ರುಟೀನ್, ಅವಳ ಒಂದು ಬ್ಯೂಟಿಫುಲ್ ರುಟೀನ್ ನಾನು ನಿಮ್ಮ ಜೊತೆ ಶೇರ್ ಮಾಡೋಕ್ಕೆ ಹೋಗ್ತಾ ಇದ್ದೀನಿ. ತುಂಬ ಖುಷಿಯಾಗಿದೆ. ನಾನು ನೋಡಿ ತುಂಬ ನಿಮಗೆ ಅನ್ನಿಸ್ತಾ ಇರ್ಬೋದು ಏನಂದರೆ, ಎನರ್ಜಿ ಅಂತೂ ಇದೆ, ತುಂಬ ಖುಷಿಯಾಗಿದ್ದೀನಿ, ಹ್ಯಾಪಿಯಾಗಿದ್ದೀನಿ. ನಿಮಗೆ ಕಾಣಿಸ್ತಾ ಇದೆ ಚೇಂಜಸ್ ಎಲ್ಲನೂ. ಆಮೇಲೆ ಇವಳು ಫ್ರೈಡೇ ಬಂದ ದಿವಸ ಅವತ್ತಿಂದು ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಇವಳಿಗೆ ಆರತಿ ಎಲ್ಲ ಮಾಡಿ, ದೃಷ್ಟಿ ಎಲ್ಲ ತೆಗೆದು welcome ಮಾಡಿ, ಇವಳಿಗೆ ಒಂದು ನಾಮಕರಣ ಮಾಡಿ. ನೋಡಿ, ಫ್ರೈಡೇ ನೈಟು 11 o'clock ಮಲ್ಕೊಂಡ್ಲು. ರಾತ್ರಿ 11 ಗಂಟೆಗೆ ಸರಿಯಾಗಿ ಮಲಗಿದ್ಲು. ತದನಂತರ 1 o'clock ಎದ್ಬಿಟ್ಲು. 1 ಗಂಟೆಗೆ ರಾತ್ರಿ ಎದ್ಬಿಟ್ಟು 3:30ವರೆಗೂ ಆಟ ಆಡ್ತಾನೇ ಇದ್ದಾಳೆ. ಕೂ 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 ಅಂತ ಇದ್ಲು. ನಾನು ರೂಮಿಂದ ಎದ್ದು ಆಚೆ ಬಂದೆ. ಹೊಸ ಮನೆ, ಹೊಸ ಜಾಗ, ನಾವು ಹೊಸ ಇರ್ತೀವಲ್ವ, ಅದು ಅವ್ರ ಅಮ್ಮ ಜೊತೆ ಇತ್ತು, ಯಾರ ಅಲ್ಲ ಮನೇಲಿರುತ್ತೆ, ಕೆನಾಲಲ್ಲಿರುತ್ತೆ. ಸೊ ಆಮೇಲೆ ನೋಡಿದೆ, ಇಮಿಡಿಯೇಟ್ ಅಟೆಂಡ್ ಮಾಡಿದೆ. ಅದು ಕೂಗಿದ ತಕ್ಷಣ ನನಗೆ ಸೆನ್ಸಿಟಿವ್ ಸ್ಲೀಪು, ಸ್ವಲ್ಪ ಶಬ್ದ ಅದನ್ನು ಗೊತ್ತಾಗುತ್ತೆ. ಎದ್ದೋಡ್ ಬಂದು ನೋಡಿದೆ. ಅದು ಒಬ್ಬ ಆಚೆ ಬರೋದಕ್ಕೆ ಹೇಳ್ತಾ ಇದೆ, ಆಚೆ ಬರೋ. ಇದು ತುಂಬ ಬುದ್ಧಿ ಇದೆ, ತುಂಬ ಜಾಣೆ ಇದ್ದಾಳೆ ಇವಳು. ಬಾ ಪುಟ್ಟಿ, ಬಾ ಬಂಗಾರಿ ಬಂಗಾರಿ ಬಂಗಾರಿ, ಜಾಣೆ ಬಂಗಾರಿ ನೀನು. ತುಂಬಾ ಜಾಣೆ ಇದ್ದಾಳೆ, ತುಂಬ ಬುದ್ಧಿ ಇದೆ. ಸುಸ್ಸು ಪಾಟಿ ಎಲ್ಲ ಬ್ಯಾಸ್ಕೆಟಲ್ಲಿ ಮಾಡೋದೇ ಇಲ್ಲ, ಆಚೆ ಬರ್ತಾಳೆ, ಹಿಂಗೆ ನಿಂತ್ಕೊಳ್ತಾಳೆ ಬ್ಯಾಸ್ಕೆಟ್ ಇಟ್ಕೊಂಡು. ಇವಳಿಗೆ ಹೊಸಲು ದಾಟಿಲ್ಲ ಇನ್ನು. ಹೊಸಲು ದಾಟಿದ್ರೆ ತೆಂಗಿನಕಾಯಿ ಒಡೆದು ಪೂಜೆ ಮಾಡಿ ಇವಳಿಗೆಲ್ಲ ನಾವು ದೃಷ್ಟಿ ತೆಗಿಬೇಕು. ಮತ್ತು ಎವ್ರಿ ಫ್ರೈಡೇ ಇವಳಿಗೆ ದೃಷ್ಟಿ ತೆಗಿಬೇಕು, ಭಾನುವಾರ ದೃಷ್ಟಿ ತೆಗಿಬೇಕು. ಹೀಗೆ ಇವಳದು ಎಲ್ಲ ರುಟೀನ್ ನಾವು ಮಾಡ್ತಾಯಿದ್ದೀವಿ. ಇವಳಿಗೆ ಇವಾಗ ಇನ್ನೂ 50 ಡೇಸ್ ಆಗಿದೆ. 50 ಡೇಸ್ ಬೇಬಿ ಇವಳು ಇಶಾನಿ. ಇನ್ನೂ ಡಾಕ್ಟ್ರ್ ಹೇಳಿದ್ದಾರೆ. ಆಮೇಲೆ ಸಾರಿ ಕಟ್ ಮಾಡ್ದೆ ಏನು. ಸೊ 3:30ಗೆ ಎದ್ಲು, ಆಟ ಆಡ್ತಾ ಇದ್ದಾಳೆ. ಅವಳಿಗೆ ನಾನು ಓಡಬೇಕಂತೆ, ಖೋಖೋ ಆಡೋಣ, ಓಡಬೇಕು, ನೀನು ಓಡು, ಹಿಂಗೆ ಹಿಂಗೆ ಕ್ರಿಸ್ ಕ್ರಾಸ್ ಓಡು ಅಂತಾಳೆ. ಮಧ್ಯೆ ಕಾಲು ಮಧ್ಯೆಯಿಂದ ನುಗ್ಗಿ ನುಗ್ಗಿ ಹೋಗ್ತಾಳೆ. ಇರೋದು ಇಟ್ಟೇ ಇಟ್ಟಿದ್ದಾಳೆ. ನಾನು ಹಿಂಗೆ ನೋಡಬೇಕು ಅವಳಿಗೆ, ಹೆಂಗೆ ಎಲ್ಲೋದ್ಲು ಎಲ್ಲೋದ್ಲು ಅಂತ. ಇಷ್ಟೇ ಹಾಲಲ್ಲೇ, ಇಷ್ಟು ಜಾಗದಲ್ಲೇ ಅವಳಿಗೆ ಆಟ ಆಡಿಸ್ಕೊಂಡು ನನಗೂ ಸ್ವಲ್ಪ ಟಯರ್ಡ್ ಆಯಿತು. ಫಸ್ಟ್ ಟೈಮ್ ಅಲ್ವಾ ಅದು. 3:30ಗೆ ಎದ್ಬಿಟ್ಟು ಯಾರು ಹಂಗೆ ದುಬು ದುಬು ಅಂತ ಓಡ್ತಾರೆ, ಇದಕ್ಕೋಸ್ಕರ ದುಬು ದುಬು ಅಂತ ಓಡಿದ್ದಾಯಿತು. ಆಮೇಲೆ ಸ್ವಲ್ಪ ಹೊತ್ತು ಆಟ ಆಡಿಸ್ದೆ, ಸ್ವಲ್ಪ ಸುಸು ಮಾಡಿದ್ಲು. ಸ್ವಲ್ಪ ಸ್ವಲ್ಪ 2 2 ಸ್ಪೂನ್ ಸುಸು ಮಾಡ್ತಾಳೆ ಅಲ್ಲಲ್ಲೇ ಅಲ್ಲಲ್ಲೇ. ಆಮೇಲೆ ಅದಕ್ಕೊಂದು ಬಟ್ಟೆ ಇಟ್ಬಿಟ್ಟಿರ್ತೀವಿ, ನೆಲ ಒರೆಸೋ ಬಟ್ಟೆ, ಡೆಟಾಲ್ ಹಾಕಿ ಎಲ್ಲ ನಮ್ಮ ಮನೇಲಿ. ಅದಂತೂ ಹೈಜೀನ್ ಇದ್ದೇ ಇದೆ, ಮಾಡ್ತಾನೆ ಇರ್ತೀವಿ. ಪ್ರಾಣಿ ಅಲ್ವಾ, ಮನುಷ್ಯರನ್ನೇ 2 ದಿವಸ ಸ್ನಾನ ಮಾಡಿಲ್ಲ ಅಂದರೆ ಅವ್ರ ತಲೆ ಮೈಯೆಲ್ಲ ಗೊಬ್ಬು ವಾಸನೆ ಹೊಡಿತೆ. ಹೊರಗಡೆ ಹೋಗಿ ಜಿಮ್ಗೆ ಹೋಗಿ ಬಂದ್ರೆ ವಾಸನೆ ಬರುತ್ತೆ, ಸ್ವೆಟ್ ವಾಸನೆ ಎಲ್ಲ ಬರುತ್ತೆ. ಸೊ ಇದು ಪ್ರಾಣಿ, ಸೊ ಅದಕ್ಕೆ ನಾವು ಬೇಜಾರು ಮಾಡ್ಕೊಳ್ಬಾರ್ದು. ಆಮೇಲೆ ಅದು ಸುಸು ಮಾಡ್ತು, ಕೆಲವೊಂದು ಸ್ವಲ್ಪ ಕುರಿ ಪಿಚ್ಕೆ ಥರ ಚಿಕ್ಕ ಚಿಕ್ಕದಾಗಿ ಪಾಟಿ ಮಾಡ್ತು. ಅದನ್ನು ಎಲ್ಲ ಟಿಶ್ಯೂ ಪೇಪರೆಲ್ಲ ಎತ್ತಿ ಕಮೋಡನಲ್ಲೆಲ್ಲ ಹಾಕಿ ಅದೆಲ್ಲ ಆಯಿತು. ರಾತ್ರಿ ಫ್ರೈಡೇ ನೈಟು ಒಂದು 5 ಟೈಮ್ಸ್ ಸುಸು ಮಾಡ್ತು, ಒಂದು 2 ಟೈಮ್ಸು ಪಾಟಿ ಮಾಡ್ತು. ಅದಕ್ಕೆ Early morning ಹೊಟ್ಟೆ ಹಸಿವಾಗಿತ್ತು. ಆಮೇಲೆ ಇದಕ್ಕೆ ಫುಡ್ಡು ನಾನು ತೊಗೊಂಬಂದಿರಲಿಲ್ಲ, ಯಾಕೆಂದರೆ ಫ್ರೈಡೇ ನೈಟೇ ಬಂದಿತ್ತಲ್ಲ ಫುಡ್ಡು, ನಾವು ಯಾವುದು ಏನು ಅಂತ ಗೊತ್ತಿರಲಿಲ್ಲ. ಅವ್ರು ಹೇಳಬೇಕು ನಮಗೆ, ಇದನ್ನು ಪಪ್ಪಿ ಕೊಟ್ಟಿರೋರು ಯಾರಿದ್ದಾರೆ ಅವ್ರು ಹೇಳಬೇಕು, ಇದು ಕೊಡಬೇಕು, ರಾಯಲ್ ಕೆನನ್ ಮಿನಿ ಕೊಡಬೇಕು, ಮ್ಯಾಕ್ಸಿ ಕೊಡಬೇಕು, ಯಾವ ಫುಡ್ ಕೊಡಬೇಕು, ಎಷ್ಟು ಕೊಡಬೇಕು, ಅದೆಲ್ಲ ತಿಳ್ಕೊಬೇಕು. ಬಿಸಿನೀರಲ್ಲ ಮೊಸರಲ್ಲ ಏನು ಅಂತ. ನಾವು first time, I am the beginner. ಇದು ನಾನು ನಾನು ಪಪ್ಪಿ ತಂದಿರೋದು ನನ್ನ ಲೈಫಲ್ಲಿ ಫಸ್ಟ್ ಟೈಮು. ಸೊ ಆಮೇಲೆ ಏನಾಯಿತು, ನಾನು ಫುಡ್ಡು ತೊಗೊಂಬರೋದಕ್ಕೆ 8 o'clock ಎಲ್ಲ ಶಾಪ್ ತೆಗೆಯಲ್ಲ. ಇದಕ್ಕೆ ಆಲ್ರೆಡಿ 2 ಟೈಮ್ಸ್ ರಾತ್ರಿನೇ ಪಾಟಿ ಮಾಡಿಬಿಟ್ಟಿದ್ಲು. ಅದಕ್ಕೆ ನಾನೇನು ಮಾಡಿದೆ, ರಾಗಿ ಸರಿ ಮಾಡಿದೆ. ಸ್ವಲ್ಪ ಸ್ವಲ್ಪ 2 ಸ್ಪೂನ್ ಅಷ್ಟೇ, ಎರಡೆರಡು ಸ್ಪೂನ್ ತಿಂತಾಳೆ ಅಷ್ಟೇ. ರಾಗಿ ಸರಿ ಔಷಧಿ ಕುಡ್ದಾಳೆ, ಸ್ವಲ್ಪ ಸ್ಮೆಲ್ ಬರ್ತಾ ಇದೆ. ಔಷಧಿ ಟಾನಿಕ್ಕು ಕ್ಯಾಲ್ಶಿಯಮ್ದು ಇವೆಲ್ಲನೂ ಹಾಕ್ತಾಯಿದ್ದೀವಿ. ಆಮೇಲೆ ಇವಳಿಗೆ ಏನದು ರಾಗಿ ಸರಿ ಸ್ವಲ್ಪ ಸ್ವಲ್ಪ ಮೊಸರು ಹಾಕ್ಬಿಟ್ಟು ಹಿಂಗೆ ಕೈಯಲ್ಲಿ ಇಟ್ಕೊಂಡು ಇಟ್ಕೊಂಡು ನೆಕ್ಕಿಸಿದೆ. ಫಸ್ಟ್ ಟೈಮ್ ರಾಗಿ ಸರಿ ಅವಳಿಗೆ ಟೇಸ್ಟ್ ಅಷ್ಟು ಇಷ್ಟ ಆಗಲಿಲ್ಲ. ಆಮೇಲೆ ತಿಂದ್ಲು, ನೆಕ್ಕಿ ಹೊಟ್ಟೆ ಹಸಿವಾಗಿತ್ತಲ್ಲ, ನೆಕ್ಕಿ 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 ತಿಂದ್ಬಿಟ್ಲು. ಒಂದು 2-3 ಸ್ಪೂನು ರಾಗಿ ಸರಿ ತಿಂದ್ಲು. ರಾಗಿ ಹಿಟ್ಟಿದೆ, ಮಾಮೂಲಿ ರಾಗಿ ಹಿಟ್ಟಿರುತ್ತಲ್ಲ ಮುದ್ದೆ ಮಾಡೋದು ಅದನ್ನೇ, ಮತ್ತೇನು ಮಾಲ್ಟ್ ಪೌಡ್ರೆಲ್ಲ ಅದೆಲ್ಲ ಬಿಡಲ್ಲ, ಆ ಥರದ್ದೆಲ್ಲ ಕೇಳಿ ನಾವು ಕೊಡಬೇಕು. ಆಮೇಲೆ ಏನು ಮಾಡಿದ್ಲು, ರಾಗಿ ಸರಿ ತಿಂದ್ಲು. ಆಮೇಲೆ ನಾನು ಪೆಟ್ ಶಾಪಿಗೆ ನಾನು ನಮ್ಮ ಮನೆಯವ್ರು ಹೋಗಿ ಇದಕ್ಕೆ ರಾಯಲ್ ಕೆನನ್ದು ಫುಡ್ದು ತೊಗೊಂಬಂದೆ, ನಾನೇ ತೊಗೊಂಬಂದೆ. ಇವ್ರು ನಮ್ಮ ಮನೆಯವ್ರು ಹಾಸ್ಪಿಟ್ಲು ಇದು ಆಫೀಸ್ಗೆ ಹೋದರು. ಆಮೇಲೆ ಮತ್ತೆ ಅಗೇನ್ ನಾನು 11 ಗಂಟೆಗೆ ಹೋದಾಗ ಇದನ್ನು ತೊಗೊಂಡು ಹೋಗಿದ್ದೆ. ಇದನ್ನೇ ತೊಗೊಂಡು ಹೋದರೆ ಅವರು ಇದನ್ನ ನೋಡ್ಬಿಟ್ಟು ಹೇಳ್ತಾರೆ ಯಾವ ಫುಡ್ಡು ಏನು ಅಂತ ಅಂದ್ಬಿಟ್ಟು. ಆಮೇಲೆ ರಾಯಲ್ ಕೆನನ್ದು 2 ಮಂತ್ಸ್ ಒಳಗಡೆ ಇರೋ ಬೇಬಿ ಕೊಡ್ತಾರಲ್ವ, ರಾಯಲ್ ಕೆನನ್ನು ಸ್ಟ್ಯಾಂಡರ್ಡ್ ಮಿನಿ ಅಂತ ಇದೆ, ಇಲ್ಲೇ ಇದೆ ನೋಡಿ, ಇಲ್ಲೇ ಇದೆ ಮಿನಿ. ಅದನ್ನು ಅದು ಚಾಕೋಸ್ ಥರ ಇರುತ್ತೆ. 2 ಸ್ಪೂನು ಸ್ವಲ್ಪ ಮಿಕ್ಸಿಗೆ ಹಾಕಿ ಪೌಡ್ರ್ ಮಾಡಿ ಬಿಸಿನೀರು ಹಾಕಿ, ಬಿಸಿ ಬಿಸಿ ನೀರು ಹಾಕಿ 5 ನಿಮಿಷ ಇಡಬೇಕು. ಉಗುರು ಬಿಸಿ ಇರುತ್ತಲ್ಲ, ಉಗುರು ಬಿಸಿ ಆದಮೇಲೆ ಸಾಫ್ಟ್ ಆಗುತ್ತೆ, ಮಾಲ್ಟ್ ಥರ, ರಾಗಿ ಮಾಲ್ಟ್ ಥರ ಸೇಮ್ ಅದೇ ಕಲರ್ ಆಗುತ್ತೆ. ಸೊ ಅವಾಗ ಇದು ಇದ್ರ ಮುಂದೆ ಇಟ್ಟರೆ ಇದ್ರ ಬೌಲ್ ಇದೆ, ಇದಕ್ಕೆ ಬೌಲು ತೊಗೊಂಬಂದಿದ್ದೀನಿ ನೋಡಿ, ಅರ್ಧ ಬಿಟ್ಟಿದ್ದಾಳೆ ಸ್ವಲ್ಪ. ಸೊ ಇದರಲ್ಲಿ ಹಾಕಿಟ್ಬಿಡ್ತೀವಿ. ಅವಳಿಗೆ ಅವಾಗ ಒಂದೇ ಸರಿ ತಿನ್ನಲ್ಲ, ಚಿಕ್ಕವಳಲ್ವ ಇನ್ನೂ, ಸ್ವಲ್ಪ ಸ್ವಲ್ಪ ಒಂದೊಂದು ಸ್ಪೂನ್ ತಿಂತಾಳೆ, ಮತ್ತೆ ಓಡಾಡ್ತಾಳೆ, ಸುಸ್ಸು ಮಾಡ್ತಾಳೆ, ಮತ್ತೆ ಸ್ವಲ್ಪ ಮತ್ತೆ ಒಂದು ಸ್ವಲ್ಪ ತಿಂತಾಳೆ, ಮತ್ತೆ ಓಡಾಡ್ತಾಳೆ, ಹಾಗೆಲ್ಲ ಮಾಡ್ತಾಳೆ. ಸೊ ಆಮೇಲೆ ಫುಡ್ಡು ಇದು ಬೆಳೀತಾ ಬೆಳೀತಾ ಮನೆ ಫುಡ್ ಕೂಡ ಕೊಡ್ಬೋದು ನಾವು, ಏನೂ ಪರವಾಗಿಲ್ಲ. ಮನೆ ಫುಡ್ ಅಂದರೆ ಒಳ್ಳೆ ಪ್ರೋಟೀನ್ ಇರೋದು, ಮೊಸರು, ಅನ್ನ ಆ ಥರದ್ದೆಲ್ಲನೂ ಕೊಡ್ಬೋದು. ಒನ್ ಟೈಮು ಇದು ಏನು ಫಾರ್ಮುಲಾ ಫುಡ್ ಅಂದರೆ ರಾಯಲ್ ಕೆನನ್ ಕೊಟ್ಟರೆ, ಮತ್ತು ಇವಾಗಂತೂ ರಾಯಲ್ ಕೆನನ್ನೇ ಕೊಡ್ತಾ ಇದ್ದೀನಿ, ಬೇರೆ ಏನೂ ಕೊಡ್ತಾ ಇಲ್ಲ ಇದಕ್ಕೆ. ಆಮೇಲೆ ಅಷ್ಟು ಅವತ್ತು ತಿಂದ್ಲು. ತಿಂದು ಮತ್ತೆ ಅಗೇನ್ ಮಲ್ಗೋದು, ಓಡಾಡೋದು. ಆಮೇಲೆ ಟೆರೆಸ್ ಮೇಲೆ ವಾಕ್ ಕರ್ಕೊಂಡು ಹೋಗ್ತೀನಿ. Early morning 6:30 7 o'clock ಒಂದು ಸಾರಿ. ಅದಕ್ಕೆ ಟೆರೆಸ್ ದೊಡ್ಡದಿದೆ, ಫುಲ್ ರನ್ ಮಾಡ್ತೀನಿ. ಇವಳ ಜೊತೆಗೆ ನಾನು ಎಕ್ಸಸೈಸ್ ಮಾಡ್ದಂಗೆ ಆಗ್ತಾಯಿದೆ ಇವಾಗ. ನಾನು ರನ್ ಮಾಡಿ ಮಾಡಿ ಮಾಡಿನೂ ನನಗೆ ಸುಸ್ತಾಗ್ಬಿಡುತ್ತೆ. ರನ್ ಮಾಡ್ತೀನಿ, ಓಡ್ತಾಳೆ, ಸಿಕ್ಕಾಪಟ್ಟೆ ಸ್ಪೀಡಾಗಿ ಓಡ್ತಾಳೆ ಮಾತ್ರ, ಸಖತ್ ಸ್ಪೀಡಾಗಿ ಓಡ್ತಾಳೆ ಕುಳ್ಳಿ ನೋಡಿ ಹೆಂಗಿದ್ದಾಳೆ. ಯಾರ್ದು ದೃಷ್ಟಿ ಆಗ್ಬಾರ್ದು ಬಂಗಾರಿ ನಿಮಗೆ. ಆಮೇಲೆ ಓಡಾಡ್ತಾಳೆ. ಟೆರೆಸ್ ಮೇಲೆ ಒಂದೆರಡು ಸರಿ ಟು ಟು ಸ್ಪೂನು ಅಲ್ಲೇ ಸುಸು ಮಾಡ್ತಾಳೆ. ಒಂದೆರಡು ಟು ಟು ತ್ರೀ ಟೈಮ್ಸ್ ಸುಸು ಮಾಡ್ತಾಳೆ. ಆಟ ಆಡಿಸ್ತೀನಿ ಬಿಸಿಲಿದ್ದಾಗ. ಗಾಳಿ, ತಣ್ಣ ಗಾಳಿ ಇದ್ದಾಗ ಹೋಗಲ್ಲ, ಮಳೆ ಇದ್ದಾಗ ಹೋಗಬಾರ್ದು. ಯಾಕೆಂದರೆ ಈ ಸೀಸನ್ ತುಂಬ ಇದಕ್ಕೆ ತುಂಬ ಸೆನ್ಸಿಟಿವ್ ಅಲ್ವಾ ಸೀಸನ್. ಈ ಸೀಸನ್ ತುಂಬಾ ಸ್ವಲ್ಪ ಕೇರ್ಫುಲ್ಲಾಗಿ ನೋಡ್ಕೊಳ್ಬೇಕು. ಬಿಸಿಲಿದ್ದಾಗ ಹೋಗ್ತೀನಿ. ಬಿಸಿಲಿದ್ದಾಗ ಹೋಗಿ ಇದಕ್ಕೆ ಸ್ವಲ್ಪ ವಾಕ್ ಮಾಡಿಸ್ತೀನಿ. ಬೆಳಗ್ಗೆ ಒಂದು ಟೈಮು, ಸಾಯಂಕಾಲ ಅಂದರೆ ತುಂಬ ಸೂರ್ಯ ಮುಳುಗಿದ ಮೇಲಲ್ಲ, ಸಾಯಂಕಾಲ ಅಂದರೆ ಒಂದು 5 ಗಂಟೆ, 5:30 ಹಂಗೆ, 4-5 ಗಂಟೆಗೆ ಹಾಗೆ ತೊಗೊಂಡು ಹೋಗ್ತೀನಿ. ನನ್ನ ಜಿಮ್ ಟೈಮಿಂಗು ಇವಾಗ ನಾನು ಚೇಂಜ್ ಮಾಡ್ಕೊಳ್ಬೇಕು. ಇವಳಿಗೆ ತಿನ್ನಿಸಿ, ಪಾಟಿ ಸುಸು ಎಲ್ಲ ಮಾಡಿಸಿ ಒಂದು 4 ಓ ಕ್ಲಾಕ್ ಇವಳು ಮಲಗಿರ್ತಾಳೆ. ಮಲಗಿದ್ರೆ 1 ಅವರ್ ಮಲಗ್ತಾಳೆ ಚೆನ್ನಾಗಿ. ಹಾಂ ಅಂತ ಮಲ್ಕೊಳ್ತಾಳೆ. ಒಂದು ಸಾರಿ ಹಿಂಗೆ, ಒಂದು ಸಾರಿ ಸೈಡ್ ತಿರುಗಿ ಮಲ್ಕೊಳ್ತಾಳೆ, ಒಂದು ಸಾರಿ ಎರಡು ಕೈ ಕಾಲು ಈ ಥರ ಹಿಂಗೆ, ಹಾಂ, ಜಿರಳೆ ಬಿದ್ದೋಗಿರುತ್ತಲ್ಲ, ಉಲ್ಟಾ ಉಲ್ಟಾ ಜಿರಳೆ ಬಿದ್ದೋಗಿರುತ್ತೆ, ಆ ಥರ ಮಲ್ಕೊಳ್ತಾಳೆ. ಹಾಗೆ ನಿದ್ದೆ ಜಾಸ್ತಿ ಬಂದಿದ್ದರೆ. ಸೊ ಆವಾಗ ನಿದ್ದೆ ಮಾಡಿಸ್ಬಿಟ್ಟು 1 ಅವರ್ ಬೇಕು ಅಂದರೆ ನಾನು ಜಿಮ್ಗೆ ಹೋಗಿ ಬರ್ಬೋದು. ಸೊ ಈ 2 ದಿವಸ ಅಂತೂ ನಾನು ಹೋಗಿಲ್ಲ. ಇವಳು ಬಂದಾಗಿಂದ ಜಿಮ್ಗೆ ಹೋಗಿಲ್ಲ. ಇವಳಿಗೋಸ್ಕರ. ಇವಳು ಹ್ಯಾಪಿಯಾಗಿರಬೇಕು, ಇವಳು ನಮ್ಗೆ ಅಟ್ಯಾಚ್ ಆಗಬೇಕು. ಇವಳು ಇಮೋಷ್ನಲ್ಲು ತುಂಬಾ, ಇವಳಿಗೆ ಅಟ್ಯಾಚ್ಮೆಂಟ್ ಇದೆ. ಸೊ ಇವಳನ್ನ ಒಬ್ಬಳನ್ನೇ ಬಿಟ್ಟು ಹೋಗಬಾರ್ದು ಎಲ್ಲರೂ ಅಂದ್ಬಿಟ್ಟು ನಾವು ನಮ್ಮ ಜೊತೆ, ನಮ್ಮ ಜೊತೆ ಇವಳಿದ್ದಾಳೆ, ಇವಳ ಜೊತೆ ನಾವಿದ್ದೀವಿ, ನಾನು ನಮ್ಮ ಯಜಮಾನ್ರು. ಸೊ ಆಮೇಲೆ ನಿನ್ನೆ ಸಾಯಂಕಾಲ ಹೋದ್ವಿ ಮತ್ತೆ ಡಾಕ್ಟ್ರ್ ಶಾಪಿಗೆ ಹೋಗಿ. ಲೇಟ್ ಮಾಡೋದು ಬೇಡ, ಸಂಡೇ ಡಾಕ್ಟ್ರ್ ಇರಲ್ಲ, ಸ್ಯಾಟರ್ಡೇ ಇರ್ತಾರೆ. ಅಪಾಯಿಂಟ್ಮೆಂಟ್ ತೊಗೊಂಡ್ವಿ. ನಮ್ಮ ಮನೆ ಹತ್ರನೇ ಇದೆ, ನಮ್ಗೆ ಅದೊಂದು ಅನುಕೂಲ. ದೂರ ದೂರ ಎಲ್ಲಿ ಹೋಗಬೇಕಾಗಿಲ್ಲ. 10 ನಿಮಿಷ ಡ್ರೈವ್ ಅಷ್ಟೇ ವೆಹಿಕಲಲ್ಲಿ. ಡಿಯೋನಲ್ಲಿ ಸ್ಕೂಟ್ರಲ್ಲಿ ಹೋದರೆ 10-10 ನಿಮಿಷ. ಹೋಗ್ಬಿಟ್ಟು ಇದನ್ನೆಲ್ಲ ತೋರಿಸಿದ್ವಿ. ಎಲ್ಲರೂ ಅಲ್ಲಿ ಡಾಕ್ಟ್ರು, ಅಲ್ಲಿರೋ ಫ್ರಂಟ್ ಆಫೀಸಲ್ಲಿರೋರು ಎಲ್ಲರೂ ಇದನ್ನು ಮುದ್ದು ಮಾಡ್ತಾರೆ, ಮುದ್ದು ಮಾಡ್ತಾರೆ, ಅಷ್ಟು ಮುದ್ದು ಮಾಡ್ತಾ ಇದ್ದಾರೆ. ಇದನ್ನು ನೋಡಿ ಫೋಟೋ ವಿಡಿಯೋ ಎಲ್ಲ ತಗೊಂಡು, ಆಮೇಲೆ ಇದಕ್ಕೆ ಕಣ್ಣು ಮುಂದೆ ಇರೋದು ಕೂದಲು, ಕಣ್ಣ ಹತ್ರ ಬಂದಿರೋದೆಲ್ಲ ಸ್ವಲ್ಪ ಕೂದಲು ಕಟ್ ಮಾಡಿಸಿದ್ವಿ. ಆಮೇಲೆ ಕಿವಿ ಹತ್ರ ಅದೇನೋ ಸೆರೆಲಾಕ ಏನೋ ಏನೋ ಅವ್ರು ತಿನ್ನಿಸ್ಬೇಕಾದ್ರೆ, ಇದು ಬರೋಕ್ಕಿಂತ ಮುಂಚೆನೇ ಅವ್ರು ತಿನ್ನಿಸ್ಬೇಕಾದ್ರೆ ಏನೋ ಬಿದ್ದು ಗಂಟಾಗಿತ್ತು. ಕೂದಲು ಇದೆಯಲ್ಲ, ಗಂಟಾಗ್ಬಿಡುತ್ತೆ ಏನಾದರೂ ಜಿಡ್ಡು ಥರದ್ದು ಇರೋದು ಬಿದ್ದರೆ. ಅದು ಕೆರ್ಕೊಂಡು ಕೆರ್ಕೊಂಡು ಸ್ವಲ್ಪ ಚೂರು ಚೂರು ಗಾಯ ಆಗಿತ್ತು ಕಿವಿ ಹತ್ರ. ಸೊ ಕಿವಿ ಹತ್ರ ಇದಕ್ಕೆ ಇಲ್ಲಿ ನೋಡಿ, ಇಲ್ಲಿ ಕಿವಿ ಹತ್ರ ಸ್ವಲ್ಪ ಕೂದಲೆಲ್ಲ ತೆಗೆಸ್ಬಿಟ್ಟು ಆಮೇಲೆ ಆಯಿಂಟ್ಮೆಂಟ್ ಕೊಟ್ಟರು. ಎಲ್ಲ ಫುಲ್ಲು ಚೆಕ್ ಮಾಡಿದ್ರು, ವಾರ್ಮ್ಸ್ ಇದೆಯಾ, ಟಿಕ್ಸ್ ಇದೆಯಾ, ಫ್ಲೀಸ್ ಇದೆಯಾ ಅಂತ ಎಲ್ಲ ನೋಡಿದ್ರು, ಏನೂ ಇಲ್ಲ. ಆಮೇಲೆ ಎಲ್ಲೋಯ್ತದು? ಇದು tick free powder ಇವಾಗ ಹಾಕ್ತೀನಿ. ಇವಾಗ ನಾನು ಟಿಫಿನ್ ಮಾಡಿದೆ, ಬ್ರೇಕ್ಫಾಸ್ಟ್ ಮಾಡಿದ್ದೀನಿ. 11, 10:30ಗೆ ಬ್ರೇಕ್ಫಾಸ್ಟ್ ಮಾಡಿದೆ, ಹೊಟ್ಟೆ ಹಸಿತಾಯಿತು. ಇವಾಗ ಬಿಸಿಲು ಸ್ವಲ್ಪ ಬರ್ತಾ ಇದೆ, ಟೆರೆಸ್ ಮೇಲೆ ಕರ್ಕೊಂಡು ಹೋಗಿ ಇದನ್ನು ಹಾಕಬೇಕು. ಆಮೇಲೆ ಇದನ್ನು ತೋರಿಸ್ತೀನಿ ನಾನು ಯಾವ ಥರ ಹಾಕೋದು ಅಂತ. ಆಮೇಲೆ ಇವಳಿಗೆ ಡಾಕ್ಟ್ರ್ ಏನು ಹೇಳಿದ್ರು, ನೀರು ಮಾತ್ರ ಇದಕ್ಕೆ 3 ತಿಂಗಳು ಆಗೋವರೆಗೂ, 3ರಿಂದ 3.5 ತಿಂಗಳು ಆಗೋವರೆಗೂ ತಣ್ಣೀರು ಮುಟ್ಟಿಸ್ಲೇಬೇಡಿ, ತಣ್ಣೀರು ಮೈಗೆ ತಗಲ್ಬಾರ್ದು, ಕೋಲ್ಡ್ ಆಗಿಬಿಡುತ್ತೆ, ಅವಳಿಗೆ ಇನ್ಫೆಕ್ಷನ್ ಆಗುತ್ತೆ ಅಂದರು. ಸೊ ಸ್ಮೆಲ್ ಬರುತ್ತಲ್ಲ, ಏನು ಮಾಡೋದು ಅಂದರೆ ಡ್ರೈ ಬಾತ್ದು ಇದನ್ನು ಕೊಟ್ಟಿದ್ದಾರೆ. Dry bath shampoo, dry shampoo ಇದನ್ನು ಹಾಕಿ ಸುಮ್ಮನೆ ನಾವು ಮಾಯ್ಶ್ಚರೈಸರ್ ಹಚ್ಕೊಳ್ತೀವಲ್ವ ಮುಖಕ್ಕೆ, ಆ ಥರ ಇದ್ರ ಬಾಡಿಗೆಲ್ಲ ಅಪ್ಲೈ ಮಾಡಿ ಒಂದು ನ್ಯಾಪ್ಕಿನಿಂದ ಒರೆಸ್ಬಿಟ್ರೆ ಕ್ಲೀನಾಗಿರುತ್ತೆ. ನನಗೆ ಮೇನ್ ಏನಂದರೆ ಇದಕ್ಕೆ ವ್ಯಾಕ್ಸಿನು, ಇದಕ್ಕೆ ಫ್ಲೀಸು ಟಿಕ್ಸು ಆಗಬಾರ್ದು, ಆ ಥರ ನೋಡ್ಕೊಳ್ಬೇಕು. ಅದು ಮೇನ್. ಫ್ಲೀಸು ಟಿಕ್ಸು ಆಗಬಾರ್ದು, ಅದು ನಮಗೂ ತುಂಬಾ ಇನ್ಫೆಕ್ಷನ್ ಆಗುತ್ತೆ. ಇದು ಎಲ್ಲ ವಿಟಮಿನ್ಸ್, ಕ್ಯಾಲ್ಶಿಯಮ್ದು ಟಾನಿಕ್ ಕೊಟ್ಟಿದ್ದಾರೆ ಇವಳಿಗೆ. ಇದು 2 ml ಬೆಳಗ್ಗೆ, ರಾತ್ರಿ 2 ml. ಇದು ಊಟ ಆದಮೇಲೆ, ಬೆಳಗ್ಗೆ ಬ್ರೇಕ್ಫಾಸ್ಟ್ ಆದಮೇಲೆ, ರಾತ್ರಿ ಸಾಯಂಕಾಲ ಊಟ ಆದಮೇಲೆ 7 ಗಂಟೆ ಕೊಟ್ಬಿಡ್ತೀನಿ. ಆಮೇಲೆ ನೋಡಿ, ಇದೊಂದು ಒಂದು ಕ್ಯಾಲ್ಶಿಯಮ್ದು, ಒಂದು ಮಲ್ಟಿವಿಟಮಿನ್ದೇನೋ ಕೊಟ್ಟಿದ್ದಾರೆ. ಇದೊಂದು ticks free powder, ticks powder. ಇದು ಡ್ರೈ ಬಾತ್ ಶಾಂಪು. ಇವಳದು ಪ್ರಾಪರ್ಟಿ ಇಷ್ಟು ಬಂದಿದೆ ಇವಾಗ. ಸೊ ಇವಳು ಪ್ರಾಪರ್ಟಿ ಇಷ್ಟಿದೆ, ಇವಳು ಇಷ್ಟಿದ್ದಾಳೆ ಕುಳ್ಳಿ. ನೋಡು ಅಲ್ಲಿ ನೋಡು. ಆಮೇಲೆ ತೋರಿಸ್ಬಿಟ್ಟು, ಆಮೇಲೆ ಕೂದಲೆಲ್ಲ ಇವಾಗಲೇ ಕಟ್ ಮಾಡಿಸೋದು ಬೇಡ, ಗ್ರೂಮಿಂಗ್ ಏನು ಮಾಡೋದು ಬೇಡ, ಸ್ಪಾನು ಬೇಡ, ಏನು ಬೇಡ, ಕೈ ಸ್ಪಾನು ಬೇಡ, ಏನು ಬೇಡ, ಅವಳು ಹಾಗೆ ಇರಲಿ. ಅವಳಿಗೆ ಆಮೇಲೆ ಶಾಂಪೂ ಹಾಕಿದಾಗ ಟಿಕ್ಸ್ ಪೌಡ್ರ್ ಹಾಕಬೇಡಿ, ಅದು ಏನು ಟಿಕ್ಸ್ದೆಲ್ಲ ಫ್ಲೀಸ್ ಪೌಡ್ರ್ ಇದೆಯಲ್ಲ ಅದನ್ನು ಹಾಕಬಾರ್ದು. ಪೌಡ್ರ್ ಹಾಕಿದಾಗ ಶಾಂಪೂ ಹಾಕಬಾರ್ದು. ಅಂದರೆ ವಾರಕ್ಕೆ ಒಂದು ದಿವಸ ಯಾವಾಗಲಾದರೂ ಅದು ಇದು ನಾವು ಆಲ್ಟರ್ನೇಟು ಹಾಕ್ಬೋದು ಅಂತ. ಅವಾಗ ಇದು ಘಮ ಘಮನೂ ಅನ್ನುತ್ತೆ, ಇದರಲ್ಲಿ ಯಾವುದು ಹುಳನೂ ಇರಲ್ಲ. ಆಮೇಲೆ ಆ ವರ್ಮ್ಸ್ ಎಲ್ಲ ಇದ್ದರೆ ಇದಕ್ಕೂ ಇಚ್ಚಿಂಗ್ ಆಗುತ್ತೆ, ಕೆರ್ಕೊಳ್ಳುತ್ತೆ, ನಿದ್ದೆ ಮಾಡೋಕ್ಕಾಗಲ್ಲ. ಆಮೇಲೆ ಅದೆಲ್ಲ ಬ್ಲಡ್ ಸಕ್ ಮಾಡುತ್ತೆ, ಇದು ತಿಂದಿರೋದೆಲ್ಲ ಫುಡ್ಡು ಇದಕ್ಕಿರಲ್ಲ, ಇದು ವೀಕ್ ಆಗುತ್ತೆ. ಸೊ ಅದಕ್ಕಾಗಿಯೇ ಫಸ್ಟ್ ನಂದು ಏನು ಇದಕ್ಕೆ ಅಂದರೆ ಇದು ಫ್ಲೀಸು ಟಿಕ್ಸು ಇರಬಾರ್ದು ಅಂದ್ಬಿಟ್ಟು. ಎಲ್ಲೋಯ್ತು ಬಾಲ? ಬಾಲ ಇಲ್ಲಿದೆ, ಚಿಕ್ಕದಾಗಿದೆ ಬಾಲ, ಇಲ್ಲಿ ಚಿಕ್ಕದಾಗಿ ನೋಡಿ ಬಾಲ ಇದೆ, ಚಿಕ್ಕ ಬಾಲ, ಪುಟಾಣಿ ಬಾಲ ಇದೆ, ಟುಕು ಟುಕು. ಆಮೇಲೆ ಇಲ್ಲೂ ಎಲ್ಲ ಸ್ವಲ್ಪ ಹೇರ್ಸ್ ತೆಗೆದ್ರು. ಪಾಟಿ ಎಲ್ಲ ಮಾಡಿದ್ರೆ ಮೆತ್ಕೊಂಡ್ಬಿಡುತ್ತಲ್ಲ, ಪಾಟಿ ಮಾಡ್ತಾಳೆಲ್ಲ ಮೆತ್ಕೊಂಡ್ಬಿಡುತ್ತೆ. ಸ್ವಲ್ಪ ಹೇರ್ಸ್ ಎಲ್ಲ ಅದನ್ನು ತೆಗೆದು, ಕಣ್ಣು ಮುಂದೆ ಇರೋದು ಮಾತ್ರ ಹೇರ್ಸ್ ಎಲ್ಲ ತೆಗೆದ್ರು ಅಷ್ಟೇ. ಇದಕ್ಕೆಲ್ಲನೂ ಇವಾಗ ನಾನು ಕೈ ಕಾಲೆಲ್ಲ ಹೀಗೆಲ್ಲ ನೋಡಿಬಿಟ್ಟು ಎಲ್ಲೆಲ್ಲಿ ಸಣ್ಣ ಸಣ್ಣ ಏನಾದರೂ ಟಿಕ್ಸ್ ಇದೆಯಾ, ಫ್ಲೀಸ್ ಇದೆಯಾ ನೋಡಿ. ಏನೂ ಇಲ್ಲ, ನನಗೆ ಗೊತ್ತಾಗ್ತದೆ, ನಾನು ಅವಾಗವಾಗ ಬಿಸಿಲಲ್ಲಿ ಕುತ್ಕೊಂಡು ನೋಡ್ತಾ ಇರ್ತೀನಿ, ಏನೂ ಇಲ್ಲ. ಆದರೂ ಕೇರ್ ತೊಗೊಳ್ಳೋದು ಒಳ್ಳೆಯದು. ಆಮೇಲೆ ಡಾಕ್ಟ್ರ್ ಹತ್ರ ತೋರಿಸ್ಕೊಂಡು ಒಂದು ವ್ಯಾಕ್ಸಿನು, ಆಮೇಲೆ ಇನ್ನೊಂದೇನೋ ಇಂಜೆಕ್ಷನ್ ಏನೋ ವ್ಯಾಕ್ಸಿನ್ ಒಂದು ಕೊಟ್ಟರು. ಹಾಂ, ಇನ್ನೊಂದೇನು ಇಂಜೆಕ್ಷನ್ ಕೊಟ್ರಲ್ಲ, ಏನು ಇಂಜೆಕ್ಷನು? ಇಲ್ಲ, ವ್ಯಾಕ್ಸಿನ್ ಒಂದೇ.
ಟೆಂಪ್ರೇಚರ್ ಚೆಕ್ ಮಾಡಿದ್ರು, ವ್ಯಾಕ್ಸಿನ್ ನೋಡಿದ್ರು, ಹಾಂ, ವೆಯ್ಟ್, ಆಮೇಲೆ ವೆಯ್ಟ್ ನೋಡಿದ್ರು. ವೆಯ್ಟು 2 kg ಇದ್ದಾಳೆ, 2 kg weight ಇದ್ದಾಳೆ. 50 ಡೇಸ್ ಬೇಬಿ 2 kg ಎಷ್ಟಿದ್ದಾಳೆ ಅಷ್ಟೇ. ಇವಳಿಗಿನ್ನೂ ಅಡ್ಜಸ್ಟ್ ಆಗ್ಬೇಕು, ನಮ್ಮ ಮನೆ ಅಡ್ಜಸ್ಟ್ ಆಗಬೇಕು, ನಮ್ಮನ್ನು ಇವಳು ಕಂಡುಹಿಡಿಬೇಕು, ಗುರ್ತಿಡಿಬೇಕು. ಆಮೇಲೆ ಇವಳಿಗೆಲ್ಲ ಇನ್ನು 3.5 ಮಂತ್ಸ್ ಆದಮೇಲೆ ಇವಳಿಗೆಲ್ಲ ನೀಟಾಗೆಲ್ಲ ಇದೆಲ್ಲ ನೋಡಿ, ಇದೆಲ್ಲ ಗ್ರೂಮಿಂಗ್ ಮಾಡಿಸಿ. ಇವಳು ಕೂದಲು ಬರಲ್ಲ ಆಮೇಲೆ, ಅಂದರೆ ಇದು ಹಿಂಗಂದ್ರೂ ಸ್ವೆಟ್ರಿಗೆ ಇಟ್ಕೊಳ್ತಾ ಇದೆ, ಹಿಂಗಂದ್ರೂ ಇದು ಆಗಲ್ಲ, ಕೂದಲು ಉದ್ರಲ್ಲ ಇದಕ್ಕೆ, ಇದು ಕೂದಲು ಉದ್ರಲ್ಲ. ಗ್ರೂಮಿಂಗ್ ಮಾಡಿಸಿದ್ರೆ ನೀಟಾಗಿ ಗ್ರೂಮಿಂಗ್ ಮಾಡಿಸಿ ಒಂದು ಫ್ರಾಕ್ ತೊಗೊಳ್ತೀನಿ ಇವಳಿಗೆ. ಫ್ರಾಕು ಒಂದು ನೀಟಾಗಿ, ಜುಟ್ಟೇನು ಬೇಡ, ಚೆನ್ನಾಗಿದೆ ಇದು. ಇದ್ರ ಕೂದಲು ಹೇರ್ ಸ್ಟೈಲ್ ಚೆನ್ನಾಗಿದೆ, ಕುರಿ ಮರಿ ಥರ ಕಾಣಿಸುತ್ತೆ ಇದು ಓಡಾಡ್ತಾ ಇದ್ರೆ. ಸಿಗಾಕೊಂತ ಉಗುರು. ನಾನು ಸ್ವೆಟರ್ ಹಾಕೊಂಡಿದ್ನಲ್ವ, ಚಳಿ ಇತ್ತು, ಇವಳನ್ನ ಹಗ್ ಮಾಡಿ ಇಟ್ಕೊಂಡ್ರೆ ಅವಳಿಗೂ ಬೆಚ್ಚಗಿರುತ್ತೆ ಅಂದ್ಬಿಟ್ಟು. ತುಂಬ ಕ್ಯೂಟ್ ಇದ್ದಾಳೆ ರೀ, ತುಂಬ ಅಂದರೆ ಮಗು ಮಗು ಇದ್ದಂಗೆ ಇದ್ದಾಳೆ ಇವಳು. ತುಂಬಾ ತುಂಬ ಮುದ್ದು ಬರುತ್ತೆ ಇವಳು ನೋಡಿದ್ರೇ. ಇವಳಿಗೋಸ್ಕರ ನಿದ್ದೆ ಬಿಡ್ಬೋದು, ಊಟ ಬಿಡ್ಬೋದು, ಎಷ್ಟನ ಓಡಾಡ್ಬೋದು. ಸೊ ಹಾಗಾಗಿದೆ ನಂದು ನಮ್ಮ ಮನೆಯವ್ರ ಟೈಮ್ ಟೇಬಲ್ ಇವಾಗ ಚೇಂಜ್ ಆಗಿದೆ ಅಂತಲೇ ಹೇಳ್ಬೋದು. ನಾನು ಇವಾಗ ಊಟ ತಿಂಡಿ ತಿಂದೆ, ಚಪಾತಿ ಮೊಳಕೆ ಕಾಳು ಪಲ್ಯ. ಸೊ ಇವಾಗ ನಾನು ತಿಂದಾದ ಮೇಲೇ ಇವಳಿಗೆ ಟಿಕ್ಸ್ ಪೌಡ್ರು ಅದೆಲ್ಲ ಹಾಕೋಣ ಸ್ವಲ್ಪ. ಮತ್ತು ಬೆಳಗ್ಗೆ ಹೋಗಿದ್ದೆ, ವಾಕಿಂಗ್ ಕರ್ಕೊಂಡು ಹೋಗಿದ್ದೀನಿ. ಮತ್ತು ಅಗೇನ್ ಇವಾಗ ಒಂದು ಸಾರಿ ವಾಕಿಂಗ್ ಕರ್ಕೊಂಡು ಹೋಗ್ತೀನಿ. ವಾಕಿಂಗ್ ಕರ್ಕೊಂಡು ಹೋಗಿ ಸ್ವಲ್ಪ ಪೌಡ್ರ್ ಹಾಕ್ತೀನಿ ಅದನ್ನು. ಆಮೇಲೆ ಇನ್ನೊಂದೇನೆಂದರೆ ಇದು ಅಂದರೆ ಬರೀ ಮನೆಯಲ್ಲಿ ಒಳಗಡೆ, ಮನೆ ಒಳಗಡೆನೇ ಸಾಕು ಮರಿ. ಇದು toy breed puppy. ಯಾವುದು ಬ್ರೀಡ್ ಅಂತ ಕೇಳ್ತಾಯಿದ್ರು. ಇದು ಗೋಲ್ಡನ್ ಡೂಡಲ್ ಮತ್ತು ಪೂಡಲ್ ಅಂತ ಹೇಳ್ತಾರೆ. POODLE poodle, POODLE poodle, golden doodle ಅಂದ್ರೂ ಬರುತ್ತೆ. ಇದರಲ್ಲಿ ಮಿನಿಯೇಚರ್ ಅಂತ ಬರುತ್ತೆ. ಕಪ್ ಟಾಯ್ ಪೂಡಲ್, ಕಪ್ ಥರ, ಸೊ ಕಪ್ಪಲ್ಲಿ ಹಾಕಿ ಕೂರಿಸ್ಬೋದು. ಟೀ ಕಾಫಿ ಕುಡಿತೀಯಲ್ಲ ಆ ಕಪ್ಪಲ್ಲಿ ಅದನ್ನು ಕೂರಿಸ್ಬೋದು. ಇದು ಇವಳಿಗೆ ಅಡಲ್ಟ್ ಆದ್ರೂ ಒಂದು ಎಷ್ಟು kg ಇರ್ತಾಳಂದರೆ, ಅಡಲ್ಟ್ ಇವಳಿಗೆ ಆದ್ರೂ ಇದ್ರ kg ಬಂದು ಒಂದು 10 kg ಒಳಗಿರುತ್ತೆ ವೆಯ್ಟ್ ಅಷ್ಟೇ. ಇದು ಅಷ್ಟು ದೊಡ್ಡದಾಗಲ್ಲ, ಹೊರಗಡೆ ಬಿಡಬಾರ್ದು. ಆಮೇಲೆ ಮಣ್ಣು ಗಲೀಜಿರೋ ಕಡೆ ಬಿಡಬಾರ್ದು, ಇವಳಿಗೆ ಬೇರೆ ಬೇರೆ ಕಾಯಿಲೆಗಳು ಬರುತ್ತೆ. ಮನೆಯಲ್ಲೇ ನೀಟಾಗಿ ನೋಡ್ಕೊಳ್ಬೇಕು. ಪಾಟಿ ಟ್ರೈನಿಂಗ್, ಸುಸು ಟ್ರೈನಿಂಗ್ ಕೊಟ್ಟರೆ ನೀಟಾಗಿ ಕಲ್ತ್ಕೊಳ್ತಾಳೆ, ಮನುಷ್ಯರಿಗಿಂತ ಕ್ಲೀನಾಗಿ ಕಲ್ತ್ಕೊಳ್ತಾಳೆ. ತುಂಬ ಬ್ರಿಲಿಯಂಟು, ತುಂಬ ಬುದ್ಧಿ ಇದೆ, ತುಂಬ ಜಾಣೆ ಇದ್ದಾಳೆ. ನಾವು ಹೆಂಗೆ ಟ್ರೈನ್ ಮಾಡ್ತೀವಿ ಹಾಗಿರುತ್ತೆ. ಫುಡ್ಡು ಅಷ್ಟೇ, ನಾವು ಯಾವ್ಯಾವ ಥರ ಮನೆ ಫುಡ್ ಕೊಡ್ತೀವಿ ಅದಕ್ಕೆ ಅಡ್ಜಸ್ಟ್ ಆಗ್ತಾಳೆ ಇವಳು ಅಂತ ಹೇಳ್ತೀನಿ. ನನಗೆ ತುಂಬ ಖುಷಿ ಇದೆ. ಇವಾಗ ನಾನು ಇಷ್ಟು ವರ್ಷ ನನಗೆ ಸಾಕಬೇಕು ಅಂತ ಇರ್ತಿತ್ತು ಮನಸ್ಸಲ್ಲಿ ತುಂಬಾ ನನಗೆ. ಬಟ್ ನಾನು ಆಫೀಸ್ಗೆ ಹೋಗ್ತಾ ಇದ್ದೆ. ಒಂದು ನನಗೇನಂದರೆ ಯಾವಾಗ್ಲೂ ಪ್ರಾಣಿ ಸಾಕಿದ್ರೆ ಅವ್ರ ಎಮೋಷನ್ನ ಅರ್ಥ ಮಾಡ್ಕೊಳ್ಬೇಕು. ಸಾಕಿದೀವಿ ದುಡ್ಡಿದೆ ಅಂದ್ಬಿಟ್ಟು ಮನೇಲಿ ಬಿಸಾಕ್ಬಿಟ್ಟು ಹೋಗಕ್ಕೆ ಹೋಗ್ಬಾರ್ದು. ಆಮೇಲೆ ಬೇರೆಯವ್ರ ಮೇಲೆ ಡಿಪೆಂಡ್ ಆಗಬಾರ್ದು ನಾವು. ಅಂದರೆ ಹೊರಗಡೆ ಪಕ್ಕದ ಮನೆಗೆ ಕೊಡೋದು, ಫ್ರೆಂಡ್ ಮನೆಗೆ ಕೊಡೋದು, ಟ್ರಿಪ್ಗೆ ಹೋದೆ, ಅಲ್ಲಿ ಹೋದೆ, ಇಲ್ಲಿ ಹೋದೆ ಅಂತ. ನಮ್ಮನ್ನು ನಾವು ಸಾಕಿದ್ದೀವಿ, ನಮ್ಮ ಮೇಲೆ ಡಿಪೆಂಡ್ ಆಗಿದೆ ಅಂದರೆ ಮಗುಗಿಂತ ಜಾಸ್ತಿ ನೋಡ್ಕೊಳ್ಬೇಕು, ಮಗುಗಿಂತ ಹೆಚ್ಚಾಗಿ ನೋಡ್ಕೊಳ್ಬೇಕು. ಅದ್ರ ಎಮೋಷನ್ನ ಅರ್ಥ ಮಾಡ್ಕೊಳ್ಬೇಕು. ಅದು ಯಾವಾಗ ಎದ್ದೇಳುತ್ತೆ, ಅದು ಯಾವಾಗ ತಿನ್ನುತ್ತೆ, ಅದಕ್ಕೆ ಹುಷಾರಿಲ್ಲ ಅಂದರೆ ಅದು ಊಟ ಯಾಕೆ ಬಿಡ್ತು, ಮತ್ತು ಮೋಷನ್ನು ಅದು ಲೂಸ್ ಮೋಷನ್ ಮಾಡಿದ್ರೆ ನೋಡ್ಕೊಳ್ಬೇಕು. ಅದಕ್ಕೆ ಜಾಸ್ತಿ ಅವಾಗವಾಗ ಎದ್ದು ಎದ್ದು ಹಿಂಗೆ ಹಿಂಗೆ ಕೆರ್ಕೊಳ್ತಾ ಇದೆ, ಅದಕ್ಕೆ ಇರಿಟೇಟ್ ಆಗ್ತಾ ಇದೆ, ಅದನ್ನು ನಾವು ಅರ್ಥ ಮಾಡ್ಕೊಳ್ಬೇಕು. ಹೇಗೆ ಒಂದು ಮಗು ಹಸಿವೆ ಆಗೋಕ್ಕಿಂತ ಮುಂಚೆ ತಾಯಿಗೆ ಗೊತ್ತಾಗುತ್ತೋ ಹಾಗೆಯೇ ಇದ್ರ ಬಗ್ಗೆನೂ ನಾವು ತುಂಬ ಇದಕ್ಕೆ ಎಮೋಷ್ನಲ್ ಅಟ್ಯಾಚ್ಮೆಂಟ್ ಇರಬೇಕು ಅಂತಲೇ ಹೇಳ್ತೀನಿ. ಏ ಇದೇ ಬಿಡು, ಸಾಕಿದ್ದೀವಿ, ಅಲ್ಲಿ ಬಾಸ್ಕೆಟಲ್ಲಿ ಹಾಕಿದ್ರೆ ಆಯಿತು, ಊಟ ತಿನ್ನುತ್ತೆ, ಹಂಗೆ ಹಿಂಗೆ ಅಂತ ಬಿಸಾಕಿದ್ರೆ ಆಗಲ್ಲ ತುಂಬ. ಅದಕ್ಕೇ ನಾನು ಇಷ್ಟು ವರ್ಷ ನಾನು ಯಾವತ್ತೂ ಬೇಡ, ಅದಕ್ಕೆ ಪ್ರಾಣಿಗೆ ನಾವು ಮನ್ಸಿಗೆ ಬೇಜಾರು ಮಾಡಿದ್ರೆ ನಮ್ಗೆ ಒಳ್ಳೇದಾಗಲ್ಲ ಅಂದ್ಬಿಟ್ಟೆ ನಾನು ಯಾವತ್ತೂ ಸಾಕಲಿಲ್ಲ. ಇವಾಗ ಮನೇಲಿದ್ದೀನಿ, ನನಗೆ ಟೈಮ್ ಇದೆ. ಸೊ ಅದಕ್ಕೋಸ್ಕರನೇ ಇವಾಗ ನಾನು ಇವಳನ್ನ ಕರ್ಕೊಂಬಂದಿದ್ದೀನಿ. ಆರಾಮ್ಸೆ ನಾನು ಇವಳು ಆರಾಮಾಗಿ ಜೊತೆಯಾಗಿರ್ತೀವಿ, ಜೊತೆ ಜೊತೆಯಲಿ ಅಂತ ಜೊತೆಯಾಗಿರ್ತೀವಿ ನಾವು ಇಬ್ರು. ಟೆರೆಸ್ ಮೇಲೆ ತುಂಬ ಚೆನ್ನಾಗಿ ಆಡ್ತಾಳೆ, ಓಡಾಡ್ತಾಳೆ. ಇನ್ನೂ ಅವಳಿಗೆ ಹೊಸಲು ದಾಟಿಲ್ಲ, ಹೊಸಲು ದಾಟಕ್ಕೆ ಬರಲ್ಲ. ಇಲ್ಲೇ ಇಷ್ಟೇ, ಮನೇಲಿ ಬಿಟ್ಟರೆ ಎಲ್ಲೂ ಹೋಗಲ್ಲ. ಸೊ ಇನ್ನೂ ಒಬ್ರು ಗೆಸ್ಟ್ ಬರೋರಿದ್ದಾರೆ, ಇನ್ನೂ ಒಬ್ಬರು ಮೆಂಬರ್ ಬರೋರಿದ್ದಾರೆ. ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ ಹೋಗ್ತಾ ಹೋಗ್ತಾ, ಯಾರು ಮೆಂಬರು ಏನು ಅಂತ. ಇವಳಿಗೆ ಊಟ ಮಾಡಿದ್ದಾಳೆ ಇವಾಗ, ಇವಳಿಗೆ ಬಿಡಬೇಕಂತ ಕೆಳಗೆ, ಆದರೆ ನಾನು ಬಿಡಲ್ಲ ಇವಾಗ. ಇವಾಗ ಅವಳಿಗೆ ಕರ್ಕೊಂಡು ಹೋಗಿ ಟೆರೆಸ್ ಮೇಲೆ ಇದು ಟಿಕ್ಸ್ ಪೌಡ್ರೆಲ್ಲ ಹಾಕಿ ಚೆನ್ನಾಗಿ ಸ್ವಲ್ಪ ಮಸಾಜ್ ಮಾಡಿ ಸ್ವಲ್ಪ ಬಿಸಿಲೆಲ್ಲ ತೋರಿಸಿ. ಏನಕ್ಕೆ ಬಿಸಿಲು ತೋರಿಸ್ಬೇಕು ಅಂದರೆ, ಇಲ್ಲ ಸುಸ್ಸು ಏನು ಮಾಡಿಲ್ಲ. ಏನಕ್ಕೆ ಬಿಸಿಲು ತೋರಿಸ್ಬೇಕು ಅಂದರೆ ಇದು ಕ್ಯಾಲ್ಶಿಯಂ, ಮೂಳೆಗಳಿಗೆ ಕ್ಯಾಲ್ಶಿಯಂ ಬೇಕು, ಅದು ಗಟ್ಟಿ ತುಂಬ ಸ್ಟ್ರಾಂಗ್ ಆಗಿರಬೇಕು. ಅದಕ್ಕೆ ಬಿಸಿಲಿದ್ದಾಗ ಸ್ವಲ್ಪ ಒಂದು 10 ನಿಮಿಷ, ಜಾಸ್ತಿ ಇಲ್ಲ, 10 ನಿಮಿಷ ಓಡಾಡಿಸಿದ್ರೆ ಅದು ಆಟ ಆಡ್ಕೊಂಡು ಬರುತ್ತೆ. ಬಂದ ತಕ್ಷಣ ನೀರು ಕುಡಿಸ್ಬೇಕು, ಸ್ವಲ್ಪ ನೀರಿಟ್ಟಿರಬೇಕು, ನೀರು ಕುಡಿಯುತ್ತೆ. ಸ್ವಲ್ಪ ಮತ್ತೆ ಮಸಾಜ್ ಸುಮ್ಮನೆ ಹಿಂಗೆ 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 ಅಂದ್ಬಿಟ್ಟು ಅದು ಬ್ಯಾಸ್ಕೆಟಲ್ಲಿ ಹಾಕಿದ್ರೆ ಆಮೇಲೆ ಮಲ್ಕೊಳ್ಳುತ್ತೆ. ಅದಕ್ಕೆ ಊಟ ಆದಮೇಲೆ ವಾಕಿಂಗು ಅದೆಲ್ಲ ನಾವು ನೋಡ್ಕೊಂಡು ನೋಡ್ಕೊಂಡು ಮಾಡ್ತಾ ಇರಬೇಕು. ಏನು ಬಂಗಾರಿ, ಏನು ಬಂಗಾರಿ, ನಿನ್ನ ಬಗ್ಗೆನೇ ಹೇಳ್ತಾ ಇದ್ದೀನಿ. ಏನು ಏನು ಚಿನ್ನು ಮರಿ, ಚಿನ್ನು ಮರಿ, ನೀನು ಗುಂಡು ಮರಿ, ಪುಟ್ಟಿ ಮರಿ, ಕುರಿ ಮರಿ, ಕುರಿ ಮರಿ, ಪಾಂಡ ಮರಿ, ಪಾಂಡ ಪಾಂಡ ಇದ್ದಂಗಿದೆ, ಪಾಂಡ ಇದ್ದಂಗಿದ್ದಾಳೆ. ಆ ಕಡೆ ಹೋಗ್ರಿ, ಬರ್ಬೋದು. ಪಾಂಡ ಪಾಂಡ ಇದ್ದಂಗಿದ್ದಾಳೆ ಇವಳು. ಪಾಂಡ ಮರಿ ಇಟ್ಕೊಳ್ಳುತ್ತಲ್ಲ, ಮರನ ಅಪ್ಕೊಂಡಿರುತ್ತೆ ನೋಡಿ, ದೊಡ್ಡ ದೊಡ್ಡ ಕಣ್ಣಿರುತ್ತೆ ಪಾಂಡ, ಮರನ ಹಗ್ ಮಾಡ್ಕೊಂಡಿರುತ್ತೆ. ಹಾಗೆ ಏನು ಎತ್ಕೊಂಡ್ರೆ ಸಾಕು, ಹಗ್ ಮಾಡ್ಕೊಳ್ತಾಳೆ.
ಫೀಮೇಲೇ ಏನಕ್ಕೆ ಇಷ್ಟ ಅಂದರೆ ಇದು ಮರಿ ಹಾಕುತ್ತೆ, ನಮಗೂ ಖುಷಿ ಆಗುತ್ತೆ. ಬಾಯ್ ಇದ್ದರೆ ಅದೇನು ಸುಮ್ಮನೆ ಅದಕ್ಕೇನು ಅಷ್ಟೊಂದು ಇದು ಇರಲ್ಲ. ಫೀಮೇಲ್ ಇದ್ದರೆ ನನಗೂ ಖುಷಿ. ನಾವು ಫೀಮೇಲ್ ಅಲ್ವಾ, ಸೊ ಫೀಮೇಲ್ ಸಾಕೊಂಡ್ರೆ ಒಂದು ಖುಷಿ ಇರುತ್ತೆ ಅಂತ ಹೇಳ್ತೀನಿ. ಸೊ ಇವಳಿಂದ ನಮಗೆ ಮತ್ತೆ ಇನ್ನೂ 3-4 ಜನ ಮಹಾಲಕ್ಷ್ಮಿ ಬರ್ಬೋದು. ಇವಳು ದೊಡ್ಡ ಮಹಾಲಕ್ಷ್ಮಿ ನಮ್ಮ ಮನೆಗೆ, ಐಶ್ವರ್ಯ ಲಕ್ಷ್ಮಿ ಇವಳು, ಸುಂದರಿ ಇವಳು, ಸುರಸುಂದರಿ ಇವಳು, ಜಗನ್ಮೋಹಿನಿ ಸುಂದರಿ ಇವಳು ಅಲ್ವಾ? ಅಲ್ವಾ ಪುಟ್ಟಿ ಪುಟ್ಟಿ ಪುಟ್ಟಿ? ಸ್ವೆಟ್ರ್ ಎಲ್ಲ ಇಟ್ಕೊತಾ ಇದೆ. ನಿನ್ನ ಕಾಲು ಉಗುರುಗಳ್ನೂ ಕಟ್ ಮಾಡಿಸ್ಬೇಕು, ನೇಲ್ಸು ಗ್ರೂಮಿಂಗ್ ಮಾಡಿಸ್ಬೇಕು. ಇವಾಗ ಎಲ್ಲ ಏನೂ ಇಲ್ಲ. ಡಾಕ್ಟರ್ ಹೇಳಿದ್ರು 3.5 ಮಂತ್ ಆಗೋವರೆಗೂ ಇವಳಿಗೆ ಸ್ನಾನ ಇಲ್ಲ, ಬ್ರಷ್ ಇಲ್ಲ, ಇವಳಿಗೆ ಏನೇನೂ ಇಲ್ಲ. ಆರಾಮ್ಸೆ ಊಟ ಮಾಡೋದು, ನಿದ್ದೆ ಮಾಡೋದು, ಊಟ ಮಾಡೋದು, ನಿದ್ದೆ ಮಾಡೋದು, ಪಾಟಿ ಸುಸು ಮಾಡೋದು, ಇಷ್ಟೇ ನೋಡ್ರಿ. ಏನಂತೀರಾ? Hi friends, hi friends, hi friends. Toy poodle ಅಂತಲೇ ಹೆಸರಿದಕ್ಕೆ. ಟಾಯ್ ಥರನೇ ಇರುತ್ತೆ, ಟೆಡಿ ಬೇರ್ ಥರನೇ ಇರುತ್ತೆ, ಟಾಯ್ ಪೂಡಲ್ ಅಂತಲೇ ಹೇಳ್ತಾರೆ. ಎಷ್ಟು ಪ್ರೈಸು ಅದು ಇದು ಅಂದರೆ ಗೊತ್ತಿಲ್ಲ, ಅದನ್ನು ಇವಾಗ ನಾನು ಏನೂ ಹೇಳೋಕ್ಕಾಗಲ್ಲ. ಸೊ ನಾವು ಇಷ್ಟಪಟ್ಟು ಪ್ರೀತಿಯಿಂದ ಸಾಕಿದ್ವಿ. ಯಾರಾದರೂ ಅನ್ಕೋಬೋದು, ಏ ನಮ್ಮನ್ನು ನೋಡಿ ಸಾಕಿದ್ಲೇನೋ ಅಂತ. ನಾನು ಯಾರು ನೋಡೂ ಸಾಕಿಲ್ಲ, ಯಾರ್ದು ಕಾಪಿನೂ ಮಾಡಲ್ಲ. ನನಗೆ ಇಷ್ಟ ಆಗಿರೋದಕ್ಕೆ ಸಡನ್ನಾಗಿ ನನಗೆ ಐಡಿಯಾ ಬಂತು, ನಾನು ಸಾಕ್ಕೊಳ್ಬೇಕು, ಫೀಮೇಲೇ ಸಾಕಬೇಕು, ಒಳ್ಳೆ ಬ್ರೀಡೇ ತಗೊಂಡು ತಂದರೆ ಒಳ್ಳೆ ಬ್ರೀಡೇ ತರಬೇಕು ಅನ್ನೋದು ಒಂದಿತ್ತು. ಸೊ ಒಂದು ಮನೆಯಲ್ಲಿ ಇವಾಗ ಅಪಾರ್ಟ್ಮೆಂಟಲ್ಲಿ ಸಾಕ್ತಾರಲ್ಲ, ಆ ಥರದ್ದು ಒಂದು ಬ್ರೀಡ್ ಬೇಕಿತ್ತು. ಸೊ ಗೊತ್ತಿರೋ ನನ್ನ ಫ್ರೆಂಡ್ಗೊಬ್ರಿಗೆ ಕೇಳಿದೆ, ಅವರು ಕೆನಲ್ ಇತ್ತು, ಅವರು ನಮಗೆ ತೊಗೊಂಡು ಬಂದು ಕೊಟ್ಟರು. ಇದು ನೀವು ತಗೊಳ್ಳಿ ಮೇಡಮ್, ನಿಮಗೆ ಚೆನ್ನಾಗಿರುತ್ತೆ, ಇದು ತುಂಬಾ ಲೇಡೀಸ್ಗೇನು ಈ ಒಂದು ಟಾಯ್ ಪೂಡಲ್ ಇರೋದು ತುಂಬ ಎಮೋಷ್ನಲ್ ಇರುತ್ತೆ, ಇದನ್ನೇ ಸಾಕೊಳ್ಳಿ, ಮನೆಗೆ ಅಡ್ಜಸ್ಟ್ ಆಗುತ್ತೆ, ಹೊರಗಡೆ ಎಲ್ಲೂ ಬಿಡಬೇಡಿ, ಇದನ್ನು ಯಾವ ಥರ ನೋಡ್ಕೊಳ್ಬೇಕು ಏನು ಎತ್ತ ಎಲ್ಲ ಫುಲ್ಲು ಇದ್ರ ಬಗ್ಗೆ ಇದ್ರ ಜಾತಕ ಹಿಸ್ಟ್ರಿ ಎಲ್ಲ ತಿಳ್ಕೊಂಡು ಇದಕ್ಕೆ ಅಪ್ಪ ಅಮ್ಮ ಪೇಪರ್ ವರ್ಕು ಎಲ್ಲನೂ ಮಾಡಿ ನಾವು ಇವಳನ್ನ ಕರ್ಕೊಂಬಂದ್ವಿ. ಶುಕ್ರವಾರ ದಿವಸ ಕರ್ಕೊಂಬಂದ್ವಿ ಅಲ್ವಾ ಸುಂದ್ರಿ? ಫ್ರೈಡೇ ದಿವಸ ಬಂದೆ ತಾನೇ ನೀನು? ಇವಾಗ ಅವಳಿಗೆ ಯೋಚನೆ ಏನಿರುತ್ತೆ ಅಂದರೆ, ನಾನು ಯಾವ ಜಾಗಕ್ಕೆ ಬಂದಿದ್ದೀನಿ, ನಾನು ಎಲ್ಲಿ ಬಂದಿದ್ದೀನಿ, ಇಲ್ಲೆಲ್ಲೋ ಹೊಸ ಜಾಗ ಇದೆಯಲ್ಲ, ಏನಿದು ಹೀಗೆ ಅಂದ್ಕೊಳ್ತಾ ಇರ್ತಾಳೆ. ಫುಡ್ ಕೊಟ್ಟರೆ ರುಚಿಯಾಗಿದೆಯಲ್ಲ ಫುಡ್ಡು, ಅಲ್ಲೂ ಅದೇ ಥರ ಫುಡ್ ಇತ್ತು, ಇಲ್ಲೂ ಇದೇ ಥರ ಫುಡ್ ಇದೆ ಅಂದ್ಕೊಳ್ತಾಳೆ. ಡಾಕ್ಟ್ರ್ ಹತ್ರ ಕರ್ಕೊಂಡೋಗಿ ನೆನ್ನೆ ಒಂದು ವ್ಯಾಕ್ಸಿನ್ ಇಂಜೆಕ್ಷನ್ ಕೊಡಿಸಿದ್ರೆ ಕುಯ್ಯೂ ಅಂದಿಲ್ಲ, ಏನೂ ಅಂದಿಲ್ಲ, ಸೈಲೆಂಟ್ ಆಗಿದ್ದಾಳೆ. ನಾನು ಕುಯ್ಯು ಅಂತಾಳೇನೋ ಪಾಪ ಅಂದರೆ ಅಂತ ಮೂತಿ ಹಂಗೆ ಇಟ್ಕೊಂಡು ಹಾಗೆ ಇದ್ದಾಳೆ, ಕುಯ್ಯು ಅಂದಿಲ್ಲ. ಅವರೇನು ನೋವಾಗ್ದಂಗೆ ಕೊಟ್ಟರು ಏನೋ ಡಾಕ್ಟ್ರ್ ಗೊತ್ತಿಲ್ಲ, ಚೆನ್ನಾಗೇ ಇಂಜೆಕ್ಷನ್ ಮಾಡಿದ್ದಾರೆ.
ಅಲ್ವಾ ಸುಂದ್ರಿ ಬೇಬಿ? ಇಶಾನಿ ಇಶಾನಿ ಇಶಾನಿ. ಆಮೇಲೆ ತುಂಬ ಸೆನ್ಸಿಟಿವ್. ಮನೆಯಲ್ಲಿ ಗಲಾಟೆಗಳು ಆಗಬಾರ್ದು, ಜೋರಾಗಿ ಶಬ್ದಗಳು ಆಗಬಾರ್ದು, ಆಮೇಲೆ ಜೋರಾಗಿ ಮ್ಯೂಸಿಕ್ಗಳು ಹಾಕಬಾರ್ದು, ಧೂಮ್ ಧಾಮ್ ಅಂತ ಶಬ್ದಗಳು, ಪಾತ್ರೆಗಳೆಲ್ಲ ಬೀಳಿಸ್ಬಾರ್ದು. ತುಂಬ ತುಂಬ ಸೆನ್ಸಿಟಿವ್. ಮನೆಯಲ್ಲಿ ಎಲ್ಲರೂ ಫ್ಯಾಮಿಲಿನಲ್ಲಿ ಖುಷಿ ಖುಷಿಯಾಗಿ ಹ್ಯಾಪಿಯಾಗಿರೋ ಚಿಕ್ಕ ಚಿಕ್ಕ ಮಕ್ಕಳಿರೋ ಒಂದು ಫ್ಯಾಮಿಲಿಗೆ ಇದು ಅಡ್ಜಸ್ಟ್ ಆಗುತ್ತೆ. ಕೆಲವೊಂದು ಯೂಟ್ಯೂಬಲ್ಲಿ ನಾನು ನೋಡಿದೆ, ಗಂಡಸರು ಕಂಡ್ರೆ ಅಷ್ಟೊಂದು ಅವ್ರ ಹತ್ರ ಬೆರೆಯಲ್ಲ, ಹೆಣ್ಮಕ್ಳ ಹತ್ರ ಬೆರೆಯುತ್ತೆ, ಸ್ವಲ್ಪ ದೊಡ್ಡ ಸ್ಕೂಲ್ಗೆ ಹೋಗೋ ಮಕ್ಳ ಜೊತೆ ಆಟ ಆಡ್ಕೊಂಡು ಬೆರೆಯುತ್ತೆ ಅಂತಲೂ ಒಂದು ಯೂಟ್ಯೂಬಲ್ಲಿ ನೋಡಿದೆ. ಸೊ ಇದ್ರ ಬಗ್ಗೆ ರಿಸರ್ಚ್ ಮಾಡ್ತಾನೆ ಇರ್ತೀನಿ ಯೂಟ್ಯೂಬಲ್ಲೆಲ್ಲ. ಇದ್ರ ಬಗ್ಗೆ ರಿಸರ್ಚ್, ಯಾವ ಥರ ಕೇರ್ ತೊಗೊಳ್ಬೇಕು, ಯಾವ ಥರ ತಿನ್ನಿಸ್ಬೇಕು, ಸೊ ಏನು ಎತ್ತ ಎಲ್ಲನೂ ಪ್ರತಿಯೊಂದು. ನೆನ್ನೆನೂ ನಮಗೆ ಒಬ್ಬರು ಫ್ರೆಂಡ್ ಫೋನ್ ಮಾಡಿದರು. ಅವ್ರ ಹತ್ರನೂ ಪೂಡಲ್ಸ್ ಇದೆ ಅಂತ, ತುಂಬ poodles, toy poodle, miniature poodle, dark brown colour ಇರೋ ಕರ್ಲಿ ಹೇರ್ ಇರೋ ಪೂಡಲ್ದೆಲ್ಲ ಇದೆ ಅಂತ ಅವರು ಫೋನ್ ಮಾಡಿದರು. ಅವರು ಸ್ವಲ್ಪ ಹಾಗೆ ಮಾತಾಡಿದ್ರು. ಸೊ ಹೀಗೆ ನನಗೆ ಗೊತ್ತಿರೋ ಫ್ರೆಂಡ್ಸ್ ಎಲ್ಲ ಅವ್ರಿಗೆ ಅವ್ರ ಹತ್ರನೂ ಇದೆ ಅಂತ ಹೇಳಿ, ಬೇಕಾದರೆ ಹೇಳಿ ಅಂತಲೂ ಮತ್ತೆ ಫೋನ್ ಮಾಡ್ತಾ ಇದ್ದಾರೆ ನನಗೆ, ತಗೊಳ್ತೀರಾ ಬೇಕಾದರೆ ಹೇಳಿ ನನಗೂ ಅಂತ. ಇವಳ ನೋಡಿ ಖುಷಿಪಟ್ಟರು. ಇವಳಿಗೆ ದೃಷ್ಟಿ ತೆಗೆಯೋದೇ ಬಂಗಾರಿಗೆ. ಇದು ಕೂದಲು ಉದ್ರಲ್ಲ ಒಂದು ಚೂರು, ಹಿಂಗೆ ಎಷ್ಟೇ ನಾವು ಹಿಂಗಂದ್ರೂ ಒಂದು ಕೂದಲು ಬರಲ್ಲ. ಅದೊಂದು ಆ ಒಂದು ಇದಕ್ಕೇ ನಾನು ಇವಳನ್ನ ತಗೊಂಡಿರೋದು. ಇವಾಗ ಸ್ವಲ್ಪ ಸ್ಮೆಲ್ ಬರ್ತಾಳೆ, ಔಷಧಿ ಸ್ಮೆಲ್ಲು, ಔಷಧಿ ಕುಡಿಸ್ದೆ, ಆ ಔಷಧಿ ಎಲ್ಲ ನನ್ನ ಮೈ ಮೇಲೆ ಬಿತ್ತು. ನಾನು ಅದೇ ಇದ್ರದ್ದೇ ವಾಸನೆ ಬರ್ತಾಯಿದ್ದೀನಿ. ಏನೂ ಮಾಡೋಕ್ಕಾಗಲ್ಲ. ನಾನಿನ್ನೂ ಸ್ನಾನ ಕೂಡ ಮಾಡಲಿಲ್ಲ. ಇವಳ್ದು ಫಸ್ಟ್ ಇವಳನ್ನ ಕೇರ್ ಟೇಕ್ ಮಾಡಿ ಆಮೇಲೆ 5 PM ನಾನು ಬಾತ್ ತೊಗೊಂಡ್ರಾಯ್ತು, ಎಲ್ಲ ಕ್ಲೀನ್ ಮಾಡಿ ಅಂದ್ಬಿಟ್ಟು. ನಮ್ಮ ಮನೇಲಿ ಇವಾಗ ಫಸ್ಟು ಆಲ್ಟರ್ನೇಟ್ ಡೇ ನೆಲ ಒರೆಸ್ತಾ ಇದ್ವಿ. ಇವಾಗ ಅಲ್ಲಲ್ಲೇ ಇವಳು ಸುಸು ಪಾಟಿ ಎಲ್ಲ ಮಾಡಿರ್ತಾಳೆ. ಇದು ಮಗು ಥರನೇ ಅಲ್ವಾ, ಬೇಜಾರು ಮಾಡ್ಕೊಳ್ಬಾರ್ದು ನಾವು. ಅದಕ್ಕೆ ನಾವೇನು ಮಾಡ್ತೀವಿ, ಡೆಟಾಲ್ ಹಾಕಿ ಬೆಳಗ್ಗೆ ಒಂದು ಸಾರಿ ಸಾಯಂಕಾಲ ಒಂದು ಸಾರಿ ಮಾಪ್ ತೊಗೊಂಡು ವಾಶ್ ಮಾಡಿಬಿಡ್ತೀವಿ ಎಲ್ಲನೂ ಕ್ಲೀನಾಗಿ. ಇದ್ರ ಬೆಡ್ ಕ್ಲೀನ್ ಮಾಡೋದು, ಬಿಸಿಲಿಗೆ ಹಾಕೋದು, ನಮಗೇನು ಪ್ರಾಬ್ಲಮ್ ಇಲ್ಲ. ಟೆರೆಸ್ ಇದೆ, ಬೇಕಾದಂಗೆ ಟೆರೆಸ್ ಮೇಲೆ ಹೋಗಿ ಬೆಡ್ಡು ಕ್ರ್ಯಾಡಲ್ಲು ಎಲ್ಲ ತೊಗೊಂಡೋಗಿ ಹಾಕಿ ಬರ್ಬೋದು. ಇವೇನು ಬಂಗಾರು, ಓನ್ ಬಂಗಾರ, ಚಿನ್ನಮಣಿ, ಓನ್ ಬಂಗಾರಿ, ಆಟ ಆಡ್ಬೇಕಾ, ಆಟ ಆಡ್ಬೇಕಾ ಬಂಗಾರಿ? ಹೋಗ್ತೀನಿ ಇವಾಗ ಟೆರೆಸ್ ಮೇಲೆ. ಇವಾಗ ಟೆರೆಸ್ ಮೇಲೆ ಹೋಗಿ ಬರ್ತೀನಿ. ಇವಳಿಗೆ ಟಿಕ್ ಪೌಡ್ರ್ ಹಾಕ್ತೀನಿ, ಅಲ್ಲೇ ತೊಗೊಂಡು ಹೋಗಿ ತೋರಿಸ್ತೀನಿ ನಿಮಗೂ ಯಾವ ಥರ ಏನು ಅಂತ. ಶುಂದ್ರಿಗೆ ಶುಂದ್ರಿಗೆ ಶುಂದ್ರಿ.
ಹಿಂಗೆ ಎತ್ಕೋಬೇಕು ಅವಳಿಗೆ, ಹಂಗೆ ಎತ್ಕೋಬಾರ್ದು, ಹಂಗೆಲ್ಲ ಎತ್ಕೋಬಾರ್ದು ಅವಳಿಗೆ. ಅವಳಿಗೆ ಬೇಜಾರಾಗುತ್ತೆ, ಹಿಂಗೆ ಎತ್ಕೋಬೇಕು ಅವಳು. Mommy mommy hug me hug me mommy ಅಂತಾಳೆ. Mommy mommy hug me mommy hug me mommy hug me mommy ಅಂತಾಳೆ. ಇವಳಿಗೊಂದು ಫ್ರಾಕ್ ಹಾಕಬೇಕು. ಯಾವಾಗ ಫ್ರಾಕ್ ಹಾಕ್ತೀನಿ ತೊಗೊಂಡು ಬಂದು ಫ್ರಾಕ್ ಹಾಕಿದ್ರೆ ತುಂಬ ಬ್ಯೂಟಿಫುಲ್ ಆಗಿ ಕಾಣ್ತಾಳೆ, ಬ್ಯೂಟಿಫುಲ್ ಆಗಿ. ಬಾ ಬಂಗಾರಿ, ಹೋಗೋಣ ಟೆರೆಸ್ ಮೇಲೆ. ನಿನ್ನ ಪೌಡ್ರ್ ತೊಗೊಂಡು ಹೋಗೋಣ. ಇವಳಿಗೆ ಟಾಯ್ ಬೇರೆ ತೊಗೊಂಬಂದಿದ್ದೀವಿ ನಾವು ಇವಳಿಗೆ ಆಟ ಆಡೋಕ್ಕೆ. ಇದು ಹಿಂಗೆ ದಾರ ಎಳೆದ್ಬಿಟ್ಟು ಹಿಂಗೆ ಬಿಟ್ಟರೆ ಡ್ರ್ ಅಂತ ಹೋಗುತ್ತೆ ಇದು. ಇದೊಂದು ತೊಗೊಂಬಂದಿದ್ವಿ, ಇದು ಒಂದು ತೊಗೊಂಬಂದಿದ್ವಿ ಟಾಯ್. ಎರಡು ಟಾಯ್ ತಂದಿದ್ದೀವಿ ಇವಳಿಗೆ, ಎರಡು ಟಾಯ್ ತಂದಿದ್ದೀವಿ. ಇನ್ನು ಸ್ವಲ್ಪ ದೊಡ್ಡ ಬಂದಮೇಲೆ ಇನ್ನೂ ಟಾಯ್ ತರ್ತೀವಿ, ಇನ್ನೂ ಪೌಡ್ರ್ ತರ್ತೀವಿ, ಶಾಂಪೂ ತರ್ತೀವಿ ಅಲ್ವಾ ಬೇಬಿ? ಗ್ರೂಮಿಂಗ್ ಮಾಡ್ತೀವಿ, ಶಾಂಪೂ ಹಾಕ್ತೀವಿ ನಮ್ಮ ಬೇಬಿಗೆ. ಇವಳಿಗೆ ಹೋಗ್ತಾ ಇದ್ದೀನಿ.